Hi friend, welcome back to Pooja cooking vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀರಿ. ನಾವು ಬೆಳ ಬೆಳಗ್ಗೆನೇ ಇವತ್ತು ರೆಡಿಯಾಗಿ ನಮ್ಮ ಹಳ್ಳಿಗೆ ಹೊರಟಿದ್ದೀವಿ. ನಮ್ಮ ಅಜ್ಜಿ ಮನೆಗೆ ಬಂದು ತಲುಪೋ ಅಷ್ಟೊತ್ತಿಗೆ ನಾವು ಹತ್ತು ಗಂಟೆ ಆಗಿತ್ತು ಆಲ್ರೆಡಿ. ನಾವು ಯಾಕಂದರೆ ಬೆಳಗ್ಗೆ ಒಂದು ಐದುವರೆಗೆಲ್ಲ ಮನೆ ಬಿಟ್ಟಿದ್ವಲ್ವ. ನೋಡಿ, ಇಲ್ಲಿ ಮನೆ ಹತ್ರನೇ ಎಲ್ಲ ಗಿಡಗಳನ್ನು ಹಾಕೊಂಡಿದ್ದಾರೆ. ಹಳ್ಳಿ ನೋಡೋಕ್ಕೆ ಒಂಥರ ಖುಷಿ, ಒಂಥರ ಗಿಡ ಮರ ಮತ್ತು ಆ ವಾತಾವರಣ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ನೋಡಿ, ನನ್ನ ಮಕ್ಳಿಗಂತೂ ಹಳ್ಳಿ ಅಂದರೆ ಸಾಕು ಕುಣಿತಾ ಇರ್ತಾರೆ, ಹೋಗೋಣ ಹೋಗೋಣ ಅಮ್ಮ, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ.
ಏನ್ ಮಗ ತನ್ನ ತನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬತ್ತೈತೆ. ಯಾವ್ದಾದ್ರು ಒಂದ್ ಪದನ ಹಾಗೆ ತೆಗೆದು ಬಿಡೋ ತಾನೆ.
ಯಾಕಂದರೆ ಫ್ರೀಡಮಾಗಿ ಆಟ ಆಡೋಕೆ ಬಿಟ್ಬಿಡ್ತೀವಿ ಅವ್ರನ್ನಲ್ಲಿ. ಇಲ್ಲಾಂದರೆ ಮನೆ ಒಳಗಡೆನೇ ಇರಬೇಕು, ಆಚೆ ಹೋಗಬಾರ್ದು ಅಂತ ಈ ಥರ ರಿಸ್ಟ್ರಿಕ್ಷನ್ ಎಲ್ಲ ಹಾಕ್ತೀವಿ.
ಬರೋಕಿಲ್ವಾ? ನಾನು ಹೇಳ್ಕೊಡ್ತೀನಿ.
ಹೂವು ತರಕಾರಿ ಪ್ರತಿಯೊಂದನ್ನು ಮನೆ ಹತ್ರನೇ ಬೆಳೀತಾರೆ. ಯಾಕಂದರೆ ಜಾಗ ಇರುತ್ತಲ್ವ, ನಮ್ಗೆ ಇಲ್ಲೆಲ್ಲ ಪಾಟಲ್ಲಾಗುತ್ತೆ, ಆದರೆ ಅವರು ಮನೆ ಬಾಗಿಲಲ್ಲೇ ಎಲ್ಲನೂ ಬೆಳ್ಕೊಂಬಿಡ್ತಾರೆ.
ಮಲ್ನಾಡ್ ಅಡಿಕೆ ಇಲ್ಲೇ ಐತೆ, ಮೈಸೂರ್ ವಿಳ್ಳೆದೆಲೆ ಐತೆ, ಎಳ್ಳು ಸೇರಿಸಿ ಒಂದ್ ಹಾಡನ್ನ ಆಡೋ ತಾನೆ.
ಇದು ನಮ್ಮ ಅಜ್ಜಿ ಮನೆ ನೋಡಿ. ಸ್ವಲ್ಪ ಭಾಗ ಚಿಕ್ಕದು, ಬಗ್ಗಿ ಹೋಗಬೇಕು. ಇವ್ರು ನಮ್ಮ ತಾತ. ತುಂಬ ಹಳೆ ಮನೆ ಇದು, ತುಂಬ ಅಂದರೆ ತುಂಬ. ನಾವೆಲ್ಲ ಇಲ್ಲೇ ಆಟ ಆಡ್ತಾ ಇದ್ದಿದ್ದು. ನೋಡಿ, ಇದು ದೇವ್ರ ಮನೆ. ಅದು ದೊಡ್ಡದಾಗಿ ಮಾಡಿದ್ರು ಮೊದಲು, ಇವಾಗೆಲ್ಲ ತೆಗ್ದಾಕಿ ಅಲ್ಲೇ ಸ್ವಲ್ಪ ತರಕಾರಿ ಇಡೋಕ್ಕೂ ಮತ್ತು ದೇವ್ರ ಮನೆಯೂ ಇದು ಮಾಡ್ಕೊಂಡಿದ್ದಾರೆ.
ಮಲ್ನಾಡ್ ಅಡಿಕೆ ಮೈಸೂರ್ ವಿಳ್ಳೆದೆಲೆ ಬೆರೆತರೆ ಕೆಂಪು.
ನೋಡಿ, ಇದು ಅಡುಗೆ ಮನೆ. ಒಲೆಯಲ್ಲೇ ಅಡುಗೆ ಮಾಡ್ತಾರೆ ಇವರು. ಗ್ಯಾಸ್ ಇದೆ, ಒಲೆಯಲ್ಲೂ ಮಾಡ್ತಾರೆ. ಜಾಸ್ತಿ ಗ್ಯಾಸ್ ಮೇಲೆ ಮಾಡೋಕ್ಕೋಗಲ್ಲ, ಎಲ್ಲ ಒಲೆಯಲ್ಲೇ ಆದಷ್ಟು ಮಾಡ್ತಾರೆ.
ಪೋರ ನೀನು ಪೋರಿ ನಾನು ಕುಡಿದರೆ ತಂಬು ಅಷ್ಟೇ.
ನೋಡಿ, ಪ್ರತಿಯೊಂದು ಕೋಳಿ, ಕುರಿ ಮತ್ತು ಬೆಕ್ಕು ಈ ಥರ ಪ್ರಾಣಿಗಳನ್ನ ಮನೆಯಲ್ಲೇ ಸಾಕೋದು ಇವರು. ಯಾಕಂದರೆ ಜಾಗ ಇರುತ್ತಲ್ವ, ತುಂಬಾ ದೊಡ್ಡದಾಗಿ ಜಾಗ ಇರುತ್ತೆ, ಅದಕ್ಕೋಸ್ಕರ.
ಬಿಡು.
ನಮ್ಮ ತಾತ ಇವರು. ನೋಡಿ, ದೇವ್ರ ಮನೆ, ದೇವ್ರ ಮನೆ ಒಳಗಡೆ ಇದೆ. ಇವ್ರು ದೇವ್ರ ಫೋಟೋ ಒಳಗಡೆ ಹಾಕೊಂಡಿದ್ದಾರೆ. ಹಾಲಲ್ಲಿ ಮಲ್ಕೊಂಡವ್ರು ಕಾಣಲಿ ಅಂತ. ಬೆಳ ಬೆಳಗ್ಗೆನೆ ಮಂಡಕ್ಕಿ ಒಗ್ಗರಣೆ ಮಾಡಿದರು. ಮಂಡಕ್ಕಿ ಒಗ್ಗರಣೆ ಯಾವ ರೀತಿ ಮಾಡಿದ್ರು ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲನೂ ಸಣ್ಣದಾಗಿ ಹಚ್ಚಿಕೊಂಡು ಕಡಲೆನ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡ್ತಾ ಇದ್ದಾರೆ. ಅಂದರೆ ಯಾ ಮಿಕ್ಸಿನ ಜಾಸ್ತಿ ಯೂಸ್ ಮಾಡಲ್ಲ ಇವರು. ಆದಷ್ಟು ಕಲ್ಲು ರುಬ್ಬ ಗುಂಡಿ ಇಲ್ಲ ಕಲ್ಲಲ್ಲಿ, ಈ ಥರ ಕಲ್ಲಲ್ಲಿ ಪೇಸ್ಟ್ ಮಾಡೋದಾಗಿರಲಿ, ಏನಾದರೂ ಪುಡಿ ಮಾಡ್ಕೊಳೋದಾಗಿರಲಿ ಇದರಲ್ಲೇ ಮಾಡ್ತಾರೆ. ನೋಡಿ, ಈ ಥರ ಪುಡಿ ಮಾಡಿಕೊಂಡು ಎಲ್ಲ ಸಣ್ಣದಾಗಿ ಹೆಚ್ಕೋಬೇಕು ಮಂಡಕ್ಕಿ ಒಗ್ಗರಣೆಗೆ ಮಾತ್ರ. ಇಲ್ಲಿ ಯಾವುದೇ ರೀತಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಇದನ್ನು ಕಡಲೆಕಾಯಿ ಬೀಜನ ಯೂಸ್ ಮಾಡಲ್ಲ. ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹಳ್ಳಿ ಅಡುಗೆನೇ ಅಡುಗೆ, ಏನಂತೀರ ನೀವು? ನೋಡಿ, ಕಡಲೆಪುರಿ ಇದು ಒಂದು ಎಂಟು ಸೇರು ತೊಗೊಂಡಿದ್ದಾರೆ ಕಡಲೆಪುರಿ. ಅಂದರೆ ಒಂದು ಹದಿನೈದು ಜನ ಇದ್ವಿ ನಾವು. ಫಸ್ಟು ಸಾಸಿವೆ ಒಗ್ಗರಣೆ ಹಾಕಿ ಸಾಸಿವೆ ಚಟಪಟ ಚಟಪಟ ಅಂತ ಸಿಡ್ದಾದ್ಮೇಲೆ ಇವರು ನನಗೂ ವೀಡಿಯೋ ಮಾಡೋ ಟೈಮಿಗೆ ಕರೆಕ್ಟಾಗಿ ಕರೆಂಟ್ ಹೋಯ್ತು ಗೈಸ್. ನಿಜವಾಗ್ಲೂ ಬೇಜಾರಾಯ್ತು. ಅಂದ್ರೂ ಟಾರ್ಚ್ ಲೈಟ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ಇವಾಗ ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಇವಾಗ ಜೀರಿಗೆ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಜೀರಿಗೆ ಸಾಸಿವೆ ಎರಡೂ ಹಾಕ್ತೇನೆ ಕಡಲೆಪುರಿ ಒಗ್ಗರಣೆ ಆಗೋದೇ ಇಲ್ಲ ನಿಜವಾಗ್ಲೂ.
ಏನು ಗೊತ್ತಾ, ಅವ್ರಿಗೆಲ್ಲ ನಾನು ವೀಡಿಯೋ ಮಾಡ್ತಾನೆ ಏನೋ ಒಂದು ಸ್ವಲ್ಪ ನಾಚಿಕೆ, ಯಾರು ವೀಡಿಯೋದಲ್ಲಿ ನನ್ನ ತೋರಿಸ್ಬೇಡ, ನನ್ನ ಕೈ ತೋರಿಸ್ಬೇಡ ಈ ಥರ ಮಾತಾಡ್ತಾಯಿದ್ರು. ಇಲ್ಲ ಇಲ್ಲ ನೀವು ಯಾರು ಬರೋಲ್ಲ ಅಂತ ಹೇಳ್ಬಿಟ್ಟು ನಾನು ಸೈಡಲ್ಲೇ ವೀಡಿಯೋ ಮಾಡ್ಕೊತಾ ಇದ್ದೀನಿ.
ಅಂಬಲಿ ಸವಿದ ನಾಲಿಗೆ, ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ನಿಜವಾಗ್ಲೂ ಇದೊಂಥರ ಹೆಂಗೆ ಅನಿಸ್ತಿತ್ತು ಅಂದರೆ ನನಗೆ ಅವ್ರು ಮಾಡೋದು ನೋಡಿ ತುಂಬಾ ನಗು. ಅದು ಇವಾಗ ಕರ್ಬೇವು ಹಾಕ್ಕೊಂಡ್ರು, ಇವಾಗ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದಾರೆ.
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಪ್ಲಸ್ ಆವಾಗಲೇ ನಾನು ನಿಮ್ಗೆ ತೋರಿಸಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಅದು ನೋಡೋಕೆ ಆ ಥರ ಮಾತ್ರ ತುಂಬಾ ಖಾರ ಇರುತ್ತೆ. ಇದರಲ್ಲಿ ಬೋಂಡನೂ ಮಾಡ್ಬೋದು, ಮೆಣಸಿನ್ಕಾಯಿ ಬೋಂಡ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈರುಳ್ಳಿ ಹಾಕ್ತಾ ಇದ್ದಾರೆ.
ಮಲೆನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಈರುಳ್ಳಿ ಸುಮ್ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಬೇಗ ಬೇಯುತ್ತೆ. ಸ್ವಲ್ಪ ಕಲ್ಲುಪ್ಪು ಇಲ್ಲ ಪುಡಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡ್ರೆ ಈರುಳ್ಳಿ ಬೇಗನೆ ಬೇಯುತ್ತೆ. ನೋಡಿ ಪುಡಿ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಒಬ್ಬೊಬ್ಬರು ಅಡುಗೆ ಮಾಡೋದು ಒಂದೊಂದು ಥರ ಶೈಲಿ ಇರುತ್ತೆ. ಆದರೆ ಹಳ್ಳೀಲಿ ಮಾಡೋ ಅಡುಗೆಗಳು ರುಚಿನೇ ರುಚಿ ನಿಜವಾಗ್ಲೂ. ಅವ್ರೇನು ಇಲ್ಲ ಅಂದ್ರೂ ಯಾರು ಏನಾದರೂ ಅದೇ ಬೇಕು ಇದೇ ಬೇಕು ಅಂತ ಹೇಳಲ್ಲ, ಇರೋದ್ರಲ್ಲಿ ಅಡುಗೆ ಮಾಡ್ತಾರೆ, ತುಂಬಾ ಟೇಸ್ಟಾಗಿರುತ್ತೆ. ಆದರೆ ನಾವು ಸಿಟೀಲಿ ಎಲ್ಲ ಹಾಕಿ ಮಾಡ್ತೀವಿ, ಅಡುಗೆ ರುಚಿನೇ ಬರೋಲ್ಲ. ಅದೇನಂತ ಗೊತ್ತಿಲ್ಲ ನಿಜವಾಗ್ಲೂ ನನಗೆ. ನೋಡಿ ಇವಾಗ ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಂದರೆ ಹಳ್ಳೀಲಿ ಏನಂದರೆ ಗೊತ್ತಾ, ನಾವು ಮಾರ್ಕೆಟ್ಗೆ ಹೋಗಿ ತರಕಾರಿ ತರಬೇಕು ಅಂತಿಲ್ಲ.
ತುಪ್ಪದ ಹೀರೆಕಾಯಿ ಚಪ್ಪರದವರೆ ಕಾಯಿ ಸಜ್ಜಿಗೆ ಸ್ವಲ್ಪ ಮಾಡುತ್ತೀಯ.
ಯಾರಾದರೂ ಬೆಳೆದಿದ್ರೆ ರೇಟ್ ಏನಾದರೂ ಕಮ್ಮಿ ಇದ್ದರೆ ಏನು ಮಾಡ್ತಾರೆ, ಬಂದು ಹೇಳ್ತಾರೆ ತಗೊಂಡೋಗಿ ರೇಟ್ ಕಮ್ಮಿ ಇದೆ, ನಿಮಗೇನಾದರೂ ಬೇಕಾದರೆ ಈರುಳ್ಳಿ ಟೊಮೆಟೊ ಈ ಥರ ನಮ್ಮ ಹೊಲಕ್ಕೆ ಬಂದು ತಗೊಂಡೋಗಿ ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ ಇವರು, ತಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಹೋಗಿ ತಗೊಂಬಂದು ಈರುಳ್ಳಿನ ವರ್ಷಾನುಗಟ್ಲೆ ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಕೊತಾರೆ.
ಬೇಡ ಬೇಡ ಕೆಣಕಲು ಬೇಡ, ತೊಂದ್ರೆ ಆದ್ರೆ ನಿಂದಿಸಬೇಡ.
ಅಂದರೆ ಇಷ್ಟು ಸಣ್ಣ ಸೈಜು ದೊಡ್ಡ ಸೈಜು ಅಂತ ಬೇರೆ ಮಾಡಿ ಒಣಗಿಸಿ ಬುಟ್ಟಿ ಅಥವಾ ಇದಕ್ಕೆ ತುಂಬಿ ಎತ್ತಿಕೊಂತಾರೆ.
ಹಾ, ನಿನ್ನ ಪ್ರೀತಿಯ ಮಾತೆ ಚೆನ್ನ.
ಮನೆ ಫುಲ್ಲು ತೋರಿಸ್ಬೇಕು ಅಂತ ಆಸೆ ಆಯ್ತು, ಆದರೆ ಟೈಮ್ ಇರಲಿಲ್ಲ.
ಮಲ್ನಾಡಡಿಕೆ ಮೈಸೂರು ವಿಳದೆಲೆ ಬೆರೆತರೆ ಕೆಂಪು.
ಎಷ್ಟಾಗುತ್ತೋ ಅಷ್ಟು ಒಂದು ಮನೆ ತೋರಿಸಿದ್ದು, ಇನ್ನೊಂದು ಮನೇನ ತೋರಿಸಿಲ್ಲ. ನೋಡಿ ಇವಾಗ ನೆನೆಸಿಟ್ಕೊಂಡಿರೋ ಪುರಿನ ಚೆನ್ನಾಗಿ ಆ ಮಸಾಲೆಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ.
ಪೋರಿ ನೀನು ಪೋರ ನಾನು ಕುಡಿದರೆ ತಂಪು.
ನಾವೇನು ಗೊಜ್ಜು ರೆಡಿ ಮಾಡ್ಕೊಂಡಿದ್ವೋ ಆ ಗೊಜ್ಜಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮಿಕ್ಸ್ ಮಾಡ್ಕೊಳೋ ಹಂತದಲ್ಲೇ ನಾವು ಕಡಲೆಪುಡಿ ಮತ್ತು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಂಡು ಕೊತ್ತಂಬರಿನ ಆ್ಯಡ್ ಮಾಡ್ಕೊಬೇಕು. ನೋಡಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದಾರೆ.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಎಣ್ಣೆ ಜಾಸ್ತಿ ಆದರೆ ಕಡಲೆಪುಡಿ ಏನಕ್ಕೆ ಹಾಕ್ತಾರೆ ಅಂದರೆ, ಎಣ್ಣೆ ಜಾಸ್ತಿ ಆದಾಗ ಕಡಲೆಪುಡಿ ಹಾಕಿದ್ರೆ ಎಣ್ಣೆನ ಹೀರ್ಕೊಳ್ಳುತ್ತೆ ಕಡಲೆಪುಡಿ, ಮತ್ತು ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಹಂಗಾಗಿ ಲಾಸ್ಟಲ್ಲಿ ಫೈನಲಾಗಿ ರೆಡಿ ಆಯಿತು. ನೋಡಿ ಈ ರೀತಿ ಇತ್ತು ನನ್ನ ವಿಡಿಯೋ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.